ಅಲ್ಕಣಮಣಿ, ನಮ್ಮನ್ನ ಊರಾಗೆ ನೀನು ತಲೆ ಎತ್ಕೊಂಡು ತಿರುದಂಗೆ ಮಾಡ್ಬಿಟ್ಟೆ. ಹಾಂ, SSLCಗೆ ಎಷ್ಟು ತಕೊಂಡಿದ್ದೆ ಮಾರ್ಕ್ಸ? ಬರೇ 320. ನಾಚಿಕೆ ಆಗ್ಬೇಕು ನಮಗೆ ಸೆಕೆಂಡ್ ಕ್ಲಾಸು ಅಂತ ಹೇಳ್ಕೊಂಬಕ್ಕೆ. ಹಾಂ, 320 ಮಾರ್ಕ್ಸ್ ತಗೊಂಡಿದ್ದೆ ನೀನು. ನಿನಗೇನು ಕಮ್ಮಿ ಮಾಡಿದ್ದೆ ನಾನು? ಯಪ್ಪ, ನನಗೆ ಸ್ಕೂಲ್ಗೆ ಹೋಗಕ್ಕೆ ಸೈಕಲ್ ಬೇಕು ಅಂತ ಹೇಳ್ದೆ. ಹಾಂ, ಎಲ್ಲ ಎಲ್ಲ ಬಿಡು, ನಮ್ಮ ಮಗ ದೂರ ನಡ್ಕೊಂಡು ಹೋಗೈತೆ, ಕಾಲು ನೈತವೆ ಅಂತ ಹೇಳ್ಬಿಟ್ಟು ಸಾಲನೋ ಸೂಲನೋ ಮಾಡಿ ಸೈಕಲ್ ತಂದ್ಕೊಂಡು ಕೊಟ್ಟೆ ನಿನಗೆ. ಹಾಂ, ಯಪ್ಪ, ಸ್ಕೂಲಾಗ ಹುಡುಗರೆಲ್ಲನ ಶೂ ಹಾಕ್ಯಂಬತ್ತವೆ ಅಂತಂದು ನಿನ್ನ ಶೂ ಕೊಡಿಸ್ತಿ. ಹಾಂ, ಕೇಳ್ದಾಗೆಲ್ಲ ಬಟ್ಟೆ ಕೊಡಿಸ್ತಿ. ನಿನಗೇನು ಕಮ್ಮಿ ಮಾಡಿದ್ದೆ ಅಂತ ನಾನು? ಹಾಂ, ನೋಡು, 625ಕ್ಕೆ ಬರೀ 320 ತಗೊಂಡು ಸೆಕೆಂಡ್ ಕ್ಲಾಸ್ ಕಣಪ್ಪ ಅಂತ ಬಂದಿದ್ಯಾ. ನಿನಗೇನ ನಾಚಿಕೆ ಮಾನ ಮರ್ಯಾದೆ ಐತೆ ಒಂದ್ರ ಒಟ್ಟು? ಹಾಂ, ಹೆಣ್ಮಗ ಹೆಣ್ಮಗ ಅಂತ ನಾನು ನಿನ್ನ ಹೆಂಗೆ ಹೆಗಲ ಮ್ಯಾಕ್ ಇಕ್ಕೊಂಡು ಸಾಕಿನಲ್ಲ ಮಣಿ, ಎಂಥ ಕೆಲಸ ಮಾಡಿದೆ ನೋಡು. ನೋಡಲ್ಲಿ, ಆ ಸಿರಾದಾಗೆ ಆ ವಾಸವಿ ಸ್ಕೂಲ್ನಾಗ ಹೋಗ ಮಗ ಕರ್ನಾಟಕಕ್ಕೆ ಎರಡನೇ ಸ್ಥಾನ ಬಂದೈತಿ. ಹಾಂ, 625 ಮಾರ್ಕ್ಸ್ಗೆ 624 ಮಾರ್ಕ್ಸ್ ತಗೊಂಡೈತಿ. ಅದಿನ್ ಹೆಂಗೆ ಓದೈತಿ? ಹಾಂ, ಅದು ಹೆಣ್ಮಗನೇ, ನೀನು ಹೆಣ್ಮಗನೇ, ನಿನಗೇನಾಯ್ತು ಓದಕ್ಕೆ? ಹಾಂ.
ಸುಮ್ಕಿರಯ್ಯೋ, ಸಾಕು, ಬೈಬೇಡ ಮಗನ. ತಿರ್ಗಾ ಆಮೇಲೆ ಬೇಜಾರಾಗಿ ಎತ್ತನ ಓದ್ಗಿದತು.
ಮೆಟ್ನಾಗ ಒಯ್ಬೇಕಣೆ ನಿನ್ನ. ಹ್ಞೂ, ನಿನ್ನಿಂದಲೇ ಆ ಮಗ ಹಸಿಕೆಟ್ಟೋಗಿರೋದು. ಇರೋದೊಂದು ಮಗ ಅಂತ ಹೇಳ್ಬಿಟ್ಟು ನೀನು ಉಬ್ಬಿಸಿಬಿಟ್ಟೆ. ಹಾಂ, ಹೇಳೋದು ಹೇಳ್ಬೇಕು, ಕೊಡೋದು ಕೊಡಬೇಕು, ಇಕ್ಕದು ಇಕ್ಕಬೇಕು, ನಾಲ್ಕೇಟ್ ಬಿಗಿತಿರ್ಬೇಕು. ಆ ತಾಯಾದವಳು ಒಂದಿಟ್ಟು ಭಯ ಭಕ್ತಿಯಿಂದ ಇಕ್ಕೊಂಡು ಓದ್ಕಳ ಮಣಿ, ಓದ್ಕಳ ಮಣಿ ಅಂತ ಹೇಳ್ತಿದ್ರೆ ನಾಲ್ವರಂತೆ ನಮ್ಮ ಮಗಳನ್ನು ಚೆನ್ನಾಗಿ ಮಾರ್ಕ್ಸ್ ತೆಗ್ದಿರೋರು. ಬರೇ ಉಬ್ಬಿಸ್ಕೊಂಡು ಪ್ರೀತಿಯಿಂದ ಬೆಳೆಸಿ ಬೆಳೆಸಿನ ಒಂದ್ ಏಟು ಒಯ್ತಿದ್ದೀಯ ಎಂದನ ನಿನ್ನ ಮಗಳನ್ನ? ಹಾಂ, ಕೈಯ ತೊಯ್ತಿದ್ಯಾನೆ? ಈಗ ನೋಡು, ಬರೇ 320 ಮಾರ್ಕ್ಸ್ ತಕೊಂಬಂದೈತಿ.
ಅಯ್ಯೋ, ಆಗೋದಾಗೈತೆ, ಹೋಗೋದು ಹೋಗೈತೆ. ಈಗ ನೀನು ಬೈತಲೇನ ಜಾಸ್ತಿ ಮಾರ್ಕ್ಸ್ ಬರ್ತವೆ? ಬೈಬೇಡ, ಸುಮ್ಕಿರು. ಹ್ಞೂ, ನಮ್ಮ ಎತ್ರಕ್ಕೆ ಬೆಳೆದಿರೋ ಮಗನ ಮಾನ ಮರ್ಯಾದಿಲ್ವೇ, ಹಂಗೆ ಹಿಂಗೆ ಅಂತ ಬೈದ್ರೆ ಆ ಮಗ ಬೇಜಾರಾಗಿ ಎತ್ತನ ಹೋದ್ರೆ ಏನ್ ಮಾಡೋಣ? ಸುಮ್ಕಿರು, ಹಂಗೆಲ್ಲ ಬೈಬೇಡ ಕಣಪ್ಪ ನೀನು, ಕೈ ಮುಗಿತೀನಿ.
Oh Nandisha, what's happening here? ಹಾಂ, why you crying your daughter? Anything else? ಏನಾದರೂ ಇದೆಯಾ? ಏ ನಂದೀಶಪ್ಪ, ಯಾಕಪ್ಪ ನಿನ್ನ ಮಗಳು ಅಳ್ತಾ ಇದ್ದಾಳೆ? ಏ ಅಮ್ಮಣಿ, ಈ ಕಡೆ ತಿರುಕೆ ಇಲ್ಲಿ. ಏಯ್, ತಿರುಗಿ ಈ ಕಡೆ, ಯಾಕೆ ಅಳ್ತಿರೋದು? ಏ ಸೀನಪ್ಪ, ನನ್ನ ಕಷ್ಟ ನನಗಾಯೈತಿ, ನೀನು ಸುಮ್ಮನೆ ಹೋಗಲ್ಲ ಅತ್ತ. ಏನು ಮಾತಾಡ್ತೀಯ ಕುಡಿದು ಬಂದತ್ತ? ನಾನು ಈಗ ನಿಂತಾಗೆ ಮಾತಾಡೋ ಮೂಡ್ನಾಗಿಲ್ಲ, ಹೋಗಿ ಸುಮ್ಮನೆ. ಏ Mister Nandish, what is your problem? Please share with me. I will try to solve your problem. ಅರ್ಥದಾ? ಏ ಮಿಸ್ಟರ್ ನಂದೀಶಪ್ಪ, what is your problem? ಏನಯ್ಯ ನಿನ್ನ ಸಮಸ್ಯೆ ಹೇಳು ನನ್ನ ಹತ್ರ. ನಾನೇನೋ ಮಾಡಿ ಸಾಲ್ವ್ ಮಾಡ್ತೀನಿ.
What's your problem? ಹಾಂ ನಂದೀಶ, ಹೇಳಪ್ಪ, ನಿನ್ನ ಸಮಸ್ಯೆ ಏನು ಹೇಳು.
ಯಾ ಸೀನಣ್ಣಯ್ಯ, ಏನು ಇಲ್ಲ. ನಮ್ಮ ಮಗ SLC exam ಬರ್ದಿತ್ತಲ್ಲ, ನೆನ್ನೆ ದಿನ ರಿಸಲ್ಟ್ ಬಂದೈತಿ, ಸೆಕೆಂಡ್ ಕ್ಲಾಸ್ ಬಂದೈತಿ. 625ಕ್ಕೆ 320 ಮಾರ್ಕ್ಸ್ ತಕೊಂಡು ಸೆಕೆಂಡ್ ಕ್ಲಾಸ್ ಬಂದವಳೆ. ಅದಕ್ಕೇನ ನೋಡು, ಎಲ್ಲ ಊರಾಗ ಹುಡುಗರೆಲ್ಲನ ಚೆನ್ನಾಗಿ ಓದೇವೆ, ಬರ್ದೇವೆ, ಫಸ್ಟ್ ಕ್ಲಾಸ್ ಎಲ್ಲ ಬಂದೇವೆ, ಡಿಸ್ಟಿಂಕ್ಷನ್ ಎಲ್ಲ ಬಂದೇವೆ. ನೀನು ಬರೇ 320 ತಕೊಂಡು ಸೆಕೆಂಡ್ ಕ್ಲಾಸ್ ಬಂದಿದ್ಯಾ, ಮಾನ ಮರ್ಯಾದೆ ತೆಗ್ದಿದ್ಯಾ ನಮ್ದು ಅಂತನ ಬೈತಾಯ್ತ ಅವ್ರ ಅಪ್ಪಯ್ಯ. ಹ್ಞೂ, ಅದಕ್ಕೆ ಮಗಳ್ತಿರೋದು.
Oh, this is the matter. ಹಾಂ, ಇದ ವಿಷಯ. ಏಯ್ ನಂದೀಶ, ಬಾ, ಬಂದೆ ನಿಲ್ಸು, ನಾನು ನಿಂತಕ್ಕೆ ಬಂದು ಹೇಳ್ತೀನಿ, ಹೇಳ್ತೀನಿ, ನಿಲ್ಸು ಒಂದು ನಿಮಿಷ, ಬಂದೆ. Oh Chaitra, congratulations for your second class. ಹೆಂಗೋ ಪಾಸ್ ಆಗಿದೆಯಲ್ಲಮ್ಮ, ಸೆಕೆಂಡ್ ಕ್ಲಾಸ್ ಬಂದಿದೆಯಲ್ಲ. All the best your bright future. Don't cry ಮಾ, don't cry. If crying always, your mother also crying, your dad also crying. So please stop your tear, okay? ಯಾಕೆಂತಂದರೆ ಅಳೋದು ನಿಲ್ಲಿಸು ನೀನು ಮೊದಲು.
ಸೀನಣ್ಣಯ್ಯ, ನಾನು ಚೆನ್ನಾಗಿ ಓದ್ಕೊಂಡಿದ್ದೆ. ಎಕ್ಸಾಮ್ ಟೈಮಿಗೆ ಜ್ವರ ಬಂದು ನನಗೆ. ಜ್ವರ ಬಂದಿದ್ದಕ್ಕೆ ಸರಿಯಾಗಿ ಬರೆಯೋಕ್ಕಾಗಲಿಲ್ಲ. ಹ್ಞೂ, ಅದಕ್ಕೆ ನನಗೆ ನೀವು ಅಪ್ಪಯ್ಯ ಸರಿಯಾಗಿ ಬೈತೈತಿ. ನಾನು ಏನು ಮಾಡೋಣ? ಹ್ಞೂ, ನಾನು ಪ್ರಿಪ್ರೇಟ್ರಿಗೆಲ್ಲನ ಚೆನ್ನಾಗೇ ಬರ್ದಿದ್ದೆ. 84% ಎಲ್ಲ ಬಂದಿತ್ತು ಪ್ರಿಪ್ರೇಟ್ರಿಗೆ. ಇವಾಗ ಮೇಯ್ನ್ ಎಕ್ಸಾಮ್ನಾಗೆ ಸೆಕೆಂಡ್ ಕ್ಲಾಸ್ ಬಂದಿದ್ದೀನಿ ಅಂತ ಇವ ಅಪ್ಪಯ್ಯ ಬೈತೈತೆ ನೋಡಿ ಸೀನಣ್ಣಯ್ಯ.
ಏ, don't worry, don't worry, my dear. ಯಾಕಂತಂದರೆ marks is just a qualification ಅಷ್ಟೇ. ನಿನ್ನ ಲೈಫ್ನ ಡಿಸೈಡ್ ಮಾಡೋದು ಬರೀ ಮಾರ್ಕ್ಸ್ ಅಲ್ಲ, ನಿನ್ನ knowledge. So you must gain your good knowledge. ಅದನ್ನು ಬಿಟ್ಟು ಬರೀ ಮಾರ್ಕ್ಸ್ ಕಾರ್ಡ್ ಇಕ್ಕೊಂಡ್ರೆ ಈಗಿನ ಪ್ರಪಂಚದಲ್ಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ. ಬೇಕು, ಮಾರ್ಕ್ಸ್ ಬೇಕು, ಬೇಡ ಅಂತಲ್ಲ, ಆದರೆ ಜೀವನವೇ ಮಾರ್ಕ್ಸ್ ಅಲ್ಲ, ಆಯಿತಾ? ಏ ಚೈತ್ರ, ನಾನು ಹೇಳ್ತಿರೋದು ನಿಂಗೆ ಅರ್ಥ ಆಗ್ತಾಯ್ತಾ? ಬಾ ಇಲ್ಲಿ, ಈ ಕಡೆಗೆ ಬಾ ಇಲ್ಲಿ, ನಿಮ್ಮ ಅಪ್ಪನ ತಾಗ ಮಾತಾಡ್ಬೇಕು ನಾನು ಮೊದಲು. ಅಲ್ಕಳ್ಳ ನಂದೀಶ, ನಿನ್ನ ಮಗಳು ಸೆಕೆಂಡ್ ಕ್ಲಾಸ್ ಬಂದವಳೆ ಅಂತ ಬೈತಾ ಇದೆಯಲ್ಲ, ಹಾಂ, ಏನು ತಿಳ್ಕೊಂಡಿದೀಯ ನೀನು? ಮೊದಲು ಮಕ್ಕಳನ್ನ ಒಯ್ಯೋದು ಬೈಯೋದೆಲ್ಲನ ಬಿಟ್ಟು ಬಿಡ್ಬೇಕು, ಅರ್ಥ ಆತಾ? ಫ್ರೆಂಡ್ಸು ಫ್ರೆಂಡ್ಸ್ ಹಂಗೆ ಇಕ್ಕೋಬೇಕು ಕಣೋ ಮಕ್ಕಳನ್ನ. ಅದನ್ನು ಬಿಟ್ಟು ಈ ಥರ ಬೈತಾ ಹೋದರೆ, ಅಯ್ಯೋ ನಮ್ಮಪ್ಪ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂತ ಹೇಳ್ಬಿಟ್ಟು ಮಕ್ಕಳು ಓದೋದು ಬರೆಯೋದನ್ನೇ ಬಿಟ್ಟು ಬಿಡ್ತವೆ. ಹಾಂ, ನಿಂಗೆ ಗೊತ್ತಾ, ಕ್ರಿಕೆಟ್ ದಂತಕತೆ ಸಚಿನ್ ತೆಂಡೂಲ್ಕರ್ ಇದಾರಲ್ಲ, ಅವರು SLCನಲ್ಲಿ ಫೇಲ್ ಆಗಿದ್ರಪ್ಪ, ಫೇಲ್ ಆಗಿದ್ರು. ಆದರೆ ಇವತ್ತು ಜಗತ್ತೇ ಮೆಚ್ಚತಕ್ಕಂತಹ ಕ್ರಿಕೆಟಿಗರಾಗಿದ್ದಾರೆ ಅವರು. ಹಾಂ, ಅಷ್ಟೇ ಯಾಕಪ್ಪ, ನಮ್ಮ ಡಾಕ್ಟರ್ ರಾಜ್ಕುಮಾರ್, ನಟ ಸಾರ್ವಭೌಮ, ಎಂತಪ್ಪ, ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಬರೇ 4ನೇ ಕ್ಲಾಸ್ ಓದಿದ್ದಾರೆ. ಆದರೆ ಅವ್ರು ಎಷ್ಟು ಪಿಕ್ಚರ್ ಮಾಡವ್ರೆ, ಎಷ್ಟು ಸಿನಿಮಾ ಮಾಡವ್ರೆ ಗೊತ್ತಾ ನಿಂಗೆ? 200ಕ್ಕೂ ಹೆಚ್ಚು ಪಿಕ್ಚರ್ ಮಾಡವ್ರೆ. ಎಲ್ಲರೂ ಬರೇ ವಿದ್ಯೆಯಿಂದ ಅಲ್ಲ ರೀ, ನಾಲೆಡ್ಜ್, ಜ್ಞಾನ, ಜ್ಞಾನ, ನಿನ್ನ ಹತ್ರ ಇರ್ತಕ್ಕಂಥ ಟ್ಯಾಲೆಂಟ್ ಮೇಲೆ ಈ ಪ್ರಪಂಚ ನಡೀತಿರೋದು. ಮಾರ್ಕ್ಸ್ ಕಾರ್ಡ್ ಇಕ್ಕೊಂಡು ಹೋಗಿ ದೊಡ್ಡ ದೊಡ್ಡ ಕಂಪ್ನಿ ಕೆಲಸ ಕೇಳಿದ ಕೆಲಸ ಕೊಡಲ್ಲ. ಏನು your speciality ಏನು ಅಂತ ಕೇಳ್ತಾರೆ. ನಿನ್ನ ಹತ್ರ ಏನಿದೆ ಹೊಸದಾಗಿ, ನಮ್ಮ ಕಂಪ್ನಿ ಉದ್ಧಾರ ಮಾಡೋಕ್ಕೆ ನಿನ್ನ ಹತ್ರ ಹೊಸ ಐಡಿಯಾಸ್ ಏನಿದೆ ಅಂತ ಕೇಳ್ತಾರೆ. ಮಾರ್ಕ್ಸ್ ತಗೊಂಡೇನು ಉಪ್ಪು ಖಾರಕ್ಕೆ ನೆಕ್ತೇನ್ರಿ ರೇ? ಇದು ಮುಂದಿನ ಒಂದು ಎಜುಕೇಷನ್ ಮಾಡೋಕ್ಕೆ ಮಾನದಂಡ ಅಷ್ಟೇ ಮಾರ್ಕ್ಸು, ಜೀವನವೇ ಮಾರ್ಕ್ಸ್ ಅಲ್ಲ. ಹಾಂ, ಹಂಗಲ್ ಕಂಡ ಸೀನಪ್ಪ, ನೀನೇನ ಹೇಳಚ, ಬ್ಯಾರೆಯವ್ರ ಮಕ್ಕಳೆಲ್ಲನ ಫಸ್ಟ್ ಕ್ಲಾಸು ಡಿಸ್ಟಿಂಕ್ಷನ್ ತಕೊಂಡವ್ರಿ. ಅವ್ರ ಮಕ್ಕಳು ಮುಂದೆ ನಮ್ಮ ಮಕ್ಕಳು, ನಾವು ಹೋಗ್ಬಿಟ್ರೆ ಮರ್ಯಾದೆ ಇರಲ್ಲ ಅಂತ ನಾನು ಬಡ್ಕೊಂತಿರೋದು. ಹ್ಞೂ. ಓಹೋ, ನಿನ್ನ ಮಗಳು ಜೀವನಕ್ಕಿನ್ನ ನಿನಗೆ ಮರ್ಯಾದೆ ಹೆಚ್ಚಾಯ್ತಲ್ವಾ? ಏ, SLCನಲ್ಲಿ ಜಸ್ಟ್ ಪಾಸ್ ಆಗಿರೋರು PUCನಲ್ಲಿ ಟಾಪರ್ ಆಗಿದ್ದಾರೆ, ಡಿಗ್ರಿನಲ್ಲಿ ಕ್ಯಾಂಪಸ್ ಸೆಲೆಕ್ಷನ್ ಆಗಿದ್ದಾರೆ, ಕ್ಯಾಂಪಸ್ ಸೆಲೆಕ್ಷನ್ ಆಗಿ ಒಳ್ಳೊಳ್ಳೆ ಕೆಲಸದಾಗಿದ್ದಾರೆ. ಏಯ್, ಜಸ್ಟ್ ಪಾಸ್ ಆಗಿರೋರು ಕಾಂಪಿಟೇಟಿವ್ ಎಕ್ಸಾಮ್ ಪ್ರಿಪೇರ್ ಆಗಿ ಇವತ್ತು IAS, KAS ಆಗಿದ್ದಾರೆ. ನಿನಗೆ ಗೊತ್ತಾ? ಈಗಿನ ಕಾಲದಾಗೆ ಮಾರ್ಕ್ಸ್ಗೆಲ್ಲ ಬೆಲೆ ಇಲ್ಲ ರೀ. What is your general knowledge? ಹಾಂ, ಅರ್ಥ ಆಯ್ತಾ? What is your general knowledge ಅಂತ ಕೇಳ್ತಾರೆ ಸಮಾಜದಲ್ಲಿ. ಇಂಟರ್ವ್ಯೂಗೆ ಹೋಗ್ತಾರಲ್ಲ, ಅವಾಗ ನೀನು ಮಾರ್ಕ್ಸ್ ಕಾರ್ಡ್ ಜಸ್ಟ್ ಸುಮ್ಮನೆ ನೋಡ್ತಾರೆ ಅಷ್ಟೇ. ನಿನ್ನ ಸ್ಪೆಷಲ್ ಏನು, ನಿನ್ನ ಹೊಸ ಆ್ಯಕ್ಟಿವಿಟೀಸ್ ಏನು, ನಿನ್ನ ಸ್ಕಿಲ್ಸ್ ಏನು ಅಂತ ಕೇಳ್ತಾರೆ. ಅರ್ಥವಾತಾ? ಅಯ್ಯ, ನಿನ್ಗೆ ಹೇಳ್ತೀನಲ್ಲ, ಮೊದಲು ಮಗಳನ್ನ ಬೈಯೋದು ನಿಲ್ಲಿಸು. ಹಾಂ, ಮುಂದೆ ಹೆಂಗೆ ಓದ್ಬೇಕಮ್ಮ ಅಂತನ ಕೂಕೊಂಡು ಬುದ್ಧಿ ಹೇಳ್ಬೇಕು, ಈ ಥರ ಬೈಯೋದಲ್ಲ. ಅರ್ಥವಾತಾ? ಇನ್ನು ಬೈದು ಬಿಟ್ರೆ ನಾನು ಸುಮ್ಮನಿರಲ್ಲ. ಸರಿ ಕಣ್ಲ ಸೀನಪ್ಪ, ನೀನು ಹೇಳ್ದಂಗೆ ಮಾಡ್ತೀನಿ ಕಣ. ಹ್ಞೂ ಕಣಲಿ, ನೀನು ಒಳ್ಳೆ ಮಾತು ಹೇಳ್ದೆ ದೇವರಾಣೆ ಇವತ್ತು. ಮಾರ್ಕ್ಸೇ ಎಲ್ಲನೂ ಅಲ್ಲ. ಹ್ಞೂ, ನಾವು ಒಳ್ಳೊಳ್ಳೆ ಹೊಸ ವಿಷಯಗಳ್ನ ತಿಳ್ಕೊಬೇಕು, ಪೇಪರ್ ಓದಬೇಕು, TV ನೋಡಬೇಕು. ಹಾಂ, ಪ್ರಪಂಚದಾಗ ಏನೇನು ಆಗಬೇಕು ಅಂಬದನ್ನ ತಿಳ್ಕೊಂಬುಲುದ ನಾವು ಬರೇ ಮಾರ್ಕ್ಸ್ ಕಾರ್ಡ್ ಇಕ್ಕೊಂಡು ಹೋದ್ರೆ ಬೆಲೆ ಇಲ್ಲ ಅಂಬದನ್ನ ಚೆನ್ನಾಗಿರೋ ತಿಳಿಸ್ದೆ ಕಣ್ಲಿ. ಹ್ಞೂ, ಬೈಯಲ್ಲ ಕಣ, ನನ್ನ ಮಗಳು ನಿನ್ನ ಮೇಲೆ ಬೈಯಲ್ಲ.
ಕೇಳಿಸ್ಕೊಂಡ್ರ? ನಿಮ್ಮನೆಗೂ ಅಷ್ಟೇ, ಯಾರನ್ನ SLC ಕಮ್ಮಿ ಮಾರ್ಕ್ಸ್ ತಗೊಂಡಿದ್ರೆ, ಫೇಲ್ ಆಗಿದ್ರೆ, ದಯವಿಟ್ಟು ಮಕ್ಕಳನ್ನ ಜಾಸ್ತಿ ಬೈಯಕ್ಕೆ ಹೋಗಬೇಡಿ, ಬುದ್ಧಿ ಹೇಳಿ ಅಷ್ಟೇ. ಅರ್ಥವಾತಾ? ಮಕ್ಕಳ ಮನಸ್ಸು ತುಂಬ ಮೃದುವಾಗಿರುತ್ತೆ. ಅವರನ್ನು ನೀವು ಒಳ್ಳೆ ದಾರಿನಲ್ಲಿ ಬೆಳೆಸಬೇಕು ಅಂದರೆ ಒಳ್ಳೆ ಬುದ್ಧಿ ಮಾತುಗಳನ್ನ ಹೇಳಬೇಕು, ಮೋಟಿವೇಶನ್ ಮಾಡಬೇಕಷ್ಟೇ. ಅರ್ಥವಾತಾ? ದಯವಿಟ್ಟು ಯಾವುದೇ ತಂದೆ ತಾಯಿ ಪರೀಕ್ಷೆ ಅಥವಾ ರಿಸಲ್ಟ್ ವಿಷಯಕ್ಕೋಸ್ಕರ ಮಕ್ಕಳನ್ನ ಬೈಬೇಡಿ. ಇದು ನನ್ನ ಕಳಕಳಿಯ ಮನವಿ.